ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಈವ್ನಿಂಗಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಸಂಜೆ ಊಟಕ್ಕೆ ಎಗ್ ರೈಸ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋಣ ಅಂತ ಬನ್ನಿ ಇವಾಗ ಎಗ್ ರೈಸ್ ಮಾಡೋಣ. ಇವತ್ತು ಸ್ಪೆಷಲ್ ಆಗಿರುತ್ತೆ ಎಗ್ ರೈಸ್ ಅಂತೂ. ಇದು ನಮ್ಮ ದೀಕ್ಷೆ ಎಗ್ ರೈಸೇ ಮಾಡಮ್ಮ, ಲೈಟಾಗಿರುತ್ತೆ ಅಂತ. ಹಾಗಾಗಿ ಯಾವುದು?
ಫೇವ್ರೆಟ್ ಕಲರ್ ಯಾವ್ದು ಹೇಳ? ಪರ್ಪಲ್.
ಬನ್ನಿ ಫ್ರೆಂಡ್ಸ್, ಇವಾಗ ಎಗ್ ರೈಸ್ ಮಾಡೋಣ.
ವೈಲೆಟ್.
ನಮ್ಮ ದೀಕ್ಷಾ ಹೋಮ್ವರ್ಕ್ ಮಾಡಿ ಮುಗಿಸೋಷ್ಟರಲ್ಲಿ ನಾನು ಇವಾಗ ಎಗ್ ರೈಸ್ ಮಾಡ್ತೀನಿ.
ಅಮ್ಮ, ಹೋಮ್ವರ್ಕ್ ಮುಗೀತು.
ಮುಗೀತಾ? ಸರಿ ಬಾಯ್, ಹೆಲ್ಪ್ ಮಾಡ್ತೀನಿ ಹಾಗಾದರೆ. ಹ್ಞೂ ಓಕೆ ಬಾ.
ಅಮ್ಮ, ಎಗ್ ರೈಸ್ ಜೊತೆ ನನಗೆ ಮೊಟ್ಟೆನೂ ಬೇಕು ಇನ್ನೊಂದು.
ಹೌದಾ, ಸರಿ.
ಅಮ್ಮ, ಎಗ್ ಬಿರಿಯಾನಿ ಮಾಡ್ತೀರಾ?
ಇಲ್ಲ, ಇವಾಗ ಆಗಲ್ಲ, ಇವಾಗ ಟೈಮ್ ಆಗುತ್ತೆ. ಇವಾಗ ನಾವು ನಾಳೆ ಮಾಡೋಣ ಇನ್ನೊಂದ್ಸಲ. ಫ್ರೆಂಡ್ಸ್, ಇವಾಗ ಮೊದಲಿಗೆ ಒಂದು ಮಿಕ್ಸರ್ ಜಾರಿಗೆ ಇವಾಗ ಒಂದು ಐದು ಎಸ್ಲು ಬೆಳ್ಳುಳ್ಳಿ ಹಾಕೋಣ, ಮತ್ತು ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಮತ್ತು ಒಂದು ಅರ್ಧ ಇಂಚು ಶುಂಠಿ. ಇವಾಗ ಇದನ್ನೇ ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಳೋಣ. ಇವಾಗ ಒಂದು ಕಡೆಗೆ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಇವಾಗ ಕ್ಯಾಪ್ಸಿಕಮ್ ಹಾಕಿ ಒಂದು ಮೀಡಿಯಮ್ ಸೈಜು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ ನಾನು. ಕ್ಯಾಪ್ಸಿಕಮನ್ನು ಕೂಡ ಇಲ್ಲಿ ಒಗ್ಗರಣೆಯಲ್ಲಿ ಸ್ವಲ್ಪ ಫ್ರೈ ಮಾಡೋಣ. ಈ ಥರ ಫ್ರೈ ಮಾಡೋದ್ರಿಂದ ಎಣ್ಣೆಯಲ್ಲೇ ಅದು ಕುಕ್ ಆಗುತ್ತೆ ಕ್ಯಾಪ್ಸಿಕಮು. ಇವಾಗ ರುಬ್ಬಿರುವಂಥ ಮಸಾಲೆನ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡೋಣ. ಇದಕ್ಕೆ ಇವಾಗ ಒಂದು ಕಾಲು ಟೇಬಲ್ ಸ್ಪೂನು ಅಡಿಗೆ ಅರಿಶಿನ, ಒಂದು ಅರ್ಧ ಟೇಬಲ್ ಸ್ಪೂನು ಧನಿಯಾ, ತುಂಬಾ ಬೇಗನೆ ಆಗುತ್ತೆ, ಯಾರು ಬೇಕಾದ್ರೂ ಮಾಡ್ಬೋದು. ಈ ಥರ ಸಿಂಪಲಾಗಿದೆ ಮತ್ತು ಸೂಪರಾಗಿರುತ್ತೆ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನು ಗರಂ ಮಸಾಲ, ಒಂದು ಅರ್ಧ ಟೇಬಲ್ ಸ್ಪೂನು ಚಿಕನ್ ಮಸಾಲ. ಇವಾಗ ಇಷ್ಟನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಉಪ್ಪು ಹಾಕಿದ್ಮೇಲೆ ಆವಾಗಲೇ ನಾನು ರೈಸ್ನ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಯಾವಾಗಲೂ ರೈಸು ತುಂಬ ಬಿಸಿ ಇದ್ದಾಗ ಇದನ್ನು ಮಿಕ್ಸ್ ಮಾಡ್ಕೋಬಾರ್ದು, ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಮೊಟ್ಟೆ ಹಾಕೋಣ. ಒಂದು ಮೂರು ಮೊಟ್ಟೆ ಹಾಕೋತಾ ಇದ್ದೀನಿ ಅಷ್ಟೇ ನಾನು. ಮೊಟ್ಟೆನ ಹಾಕಿದ ತಕ್ಷಣ ಯಾವಾಗಲೂ ಮಿಕ್ಸ್ ಮಾಡಬಾರ್ದು, ಒಂದು ಐದು ನಿಮಿಷ ಬಿಟ್ಟು, ಆದರೆ ಕಡಿಮೆ ಉರಿಲಿರಬೇಕು ಮೊಟ್ಟೆ ಹಾಕಿದಾಗ, ಇಲ್ಲಾಂದರೆ ತಳೆ ಇಟ್ಬಿಡುತ್ತೆ ಮೊಟ್ಟೆ. ಈಗ ಒಂದು ಐದು ನಿಮಿಷ ಆದಮೇಲೆ ಇದನ್ನು ನೀಟಾಗಿ ಮಿಕ್ಸ್ ಮಾಡೋಣ.
ನೋಡಿ ಇವಾಗ ಹೇಗಾಗಿದೆ ಅಂತ. ಇದಕ್ಕೆ ಇವಾಗ ರೈಸ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ರೈಸ್ ಯಾವಾಗಲೂ ಸ್ವಲ್ಪ ತಣ್ಣಗಿರಬೇಕು, ಆವಾಗ ಮಿಕ್ಸ್ ಮಾಡಿದ್ರೇ ಚೆನ್ನಾಗಿ ಬರೋದು. ಬಿಸಿ ಬಿಸಿಲಿ ಹಾಕ್ಬಿಟ್ರೆ ಇಲ್ಲ ಮುದ್ದೆ ಆಗಿಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ತಣ್ಣಗಾದ್ಮೇಲೆ ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಮೇಲ್ಗಡೆ ಹಾಕ್ತಾಯಿದ್ದೀನಿ. ಈಗ ಒಂದು ನಿಮಿಷ ಈ ಥರ ಮುಚ್ಚಿಟ್ಟೆ. ಇವಾಗ ನೋಡಿ ಹೇಗೆ ಬಂದಿದೆ ಅಂತ, ತುಂಬಾ ಚೆನ್ನಾಗಿದೆ. ಕಲರು ಅಷ್ಟೇ ಸಖತ್ತಾಗಿ ಬಂದಿದೆ, ಮತ್ತು ಫ್ಲೇವರ್ ಅಂತೂ ಸೂಪರಾಗಿ ಬರ್ತಾಯಿದೆ ಮಾತ್ರ. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ.
ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಮ್ಮಮ್ಮ ಮಾಡಿರುವಂಥ ಹೋಟೆಲ್ ಸ್ಟೈಲ್ ಎಗ್ ರೈಸ್ನ ಟೇಸ್ಟ್ ಮಾಡೋಣ. ಹ್ಮ್ ಫ್ಲೇವರ್ ಕೂಡ ತುಂಬಾನೇ ಚೆನ್ನಾಗಿ ಬರ್ತಾ ಇದೆ. ಇರುತ್ತೆ, ಬಿಸಿ ಬಿಸಿಯಾಗಿದೆ. ಹ್ಮ್ ಸಖತ್ತಾಗಿದೆ ಅಮ್ಮ, ಸೂಪರ್. ನೀವು ಕೂಡ ಇದನ್ನ ಟ್ರೈ ಮಾಡಿ ನೋಡಿ, ನೀವು ಇದನ್ನ ತುಂಬಾನೇ ಇಷ್ಟಪಡ್ತೀರಾ. ಸಖತ್ತಾಗಿದೆ ಅಮ್ಮ, ಸೂಪರ್.
ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.